ಹೀಗೆ ಸಿಎಂ ಕುರ್ಚಿಗಾಗಿ D C M D K Shivakumar ಅವರ ಬಣ ಏನೆಲ್ಲ ಸರ್ಕಸ್ ಮಾಡ್ತಾ ಇದೆ ಅನ್ನೋದನ್ನ ನೀವು ನೋಡ್ತಾ ಇದ್ರಿ. ಹಾಗಂತ ಸಿಎಂ ಸಿದ್ದರಾಮಯ್ಯನವ್ರೇನ್ ಸುಮ್ಮನೆ ಕೂರೋರಾ? ಅದು ಅವರ ಬೆಂಬಲಿಗರು ಹೌದು, ಅವರ ಆಪ್ತ ಶಾಸಕರುಗಳು ಕೂಡ ಏನ್ ಸುಮ್ಮನೆ ಕೂತಿಲ್ಲ. ತಮ್ಮ ನಾಯಕನ ಪರವಾಗಿ ಏನೆಲ್ಲ ತಂತ್ರಗಾರಿಕೆ ಮಾಡಬೇಕು ಅದೆಲ್ಲವನ್ನ ಕೂಡ ಮುಂದುವರಿಸ್ತಾ ಇದ್ದಾರೆ. ಹಾಗಾದ್ರೆ ಸಿಎಂ ಟೀಮ್ ಪ್ಲಾನ್ ಏನೇನು ತೋರಿಸ್ತೀವಿ ನೋಡಿ.
ಹೌದು, ನಾನೇ ಮುಂದುವರಿತೀನಿ, ಬಜೆಟ್ನೂ ನಾನೇ ಮಂಡಿಸ್ತೀನಿ.
ಎಸ್,
Honorable Chief Minister is there. He said that he will come to complete five years. I wish him all the best.
Congress ಪಕ್ಷದಲ್ಲಿ ಸಿಎಂ ಕುರ್ಚಿ ಕದನ ಕಾವೇರ್ತಿದೆ. ಡಿಸಿಎಂ ಆಗಿರೋ ಡಿಕೆ ಶಿವಕುಮಾರ್ಗೆ ಸಿಎಂ ಆಗಿ ಪಟ್ಟಾಭಿಷೇಕ ಮಾಡಲು ಆಪ್ತ ಶಾಸಕರು ಹೈಕಮಾಂಡ್ ಮಟ್ಟದಲ್ಲಿ ರಣತಂತ್ರ ಮಾಡ್ತಿದ್ರೆ, ಇತ್ತ ಸಿಎಂ ಸಿದ್ದರಾಮಯ್ಯ ಬಣ ತನ್ನ ನಾಯಕನನ್ನ ಸಿಎಂ ಕುರ್ಚಿಯಲ್ಲೇ ಉಳಿಸಿಕೊಳ್ಳಲು ಚಕ್ರವ್ಯೂಹವನ್ನೇ ರಚನೆ ಮಾಡ್ತಿದೆ.
ಇನ್ನೆರಡು ಬಜೆಟ್ ಮಾಡ್ತೀರಾ ಸರ್?
ಯಾವುದು ಯಾವುದು ನೀನು ಯಾಕೆ ಅದನ್ನು ಕೇಳ್ತಾ ಇದೀಯ?
ಇನ್ನೆರಡು ಬಜೆಟ್ ಇದೆ. ಅಲ್ಲಲ್ಲ, ನೀವೇ ತಾನೇ ಮೊನ್ನೆ ಹೇಳಿದ್ರಿ ನಾನು ಬಜೆಟ್ ಮಾಡ್ತೀನಿ ಅಂತ.
ಹೌದು, ನಾನೇ ಮುಂದುವರಿತೀನಿ, ಬಜೆಟ್ನೂ ನಾನೇ ಮಂಡಿಸ್ತೀನಿ.
ಎಸ್.
ಅದು ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೋ ಅದು ಮಾಡು.
Honorable Chief Minister is there. He said that he will come to complete five years. I wish him all the best. We will all work with him.
ನೋಡಿದ್ರಲ್ಲ, ಸಿದ್ದರಾಮಯ್ಯ ನಾನೇ ಐದು ವರ್ಷ ಸಿಎಂ ಅಂತಿದ್ದಂತೆ ಡಿಸಿಎಂ DK Shivakumar ಕೂಡ ಶುಭ ಹಾರೈಸಿದ್ದಾರೆ. ಹಾಗಂತ ಕಾಂಗ್ರೆಸ್ ಪಾಳಯದಲ್ಲಿ ಎಲ್ಲವೂ ಸರಿಯಾಗಿದೆ ಅಂತಲ್ಲ, ಒಳಗೊಳಗೆ ಬೇಗುದಿ ಕೊತ ಕೊತ ಅಂತಿದೆ. ಸಿಎಂ ಕುರ್ಚಿಗಾಗಿ ತಂತ್ರ ಪ್ರತಿತಂತ್ರಗಳು ನಡೀತಿವೆ. ಹಾಗಾದ್ರೆ ಡಿಕೆ ಬಣವನ್ನ ಕಟ್ಟಿಹಾಕಲು ಸಿಎಂ ಸಿದ್ದರಾಮಯ್ಯ ಬಣ ಏನೆಲ್ಲ ಕೌಂಟರ್ ಪ್ಲಾನ್ಗಳನ್ನ ಮಾಡಿದೆ ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಅತ ಡಿಕೆ ಬಣ ದೆಹಲಿಗೆ ದಂಡಯಾತ್ರೆ ಕೈಗೊಳ್ತಿದ್ದಂತೆ ಇತ್ತ ಸಚಿವ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಆಪ್ತರು ಡಿನ್ನರ್ ಮೀಟಿಂಗ್ ಮಾಡಿದ್ರು. ಇದೇ ಡಿನ್ನರ್ ಮೀಟಿಂಗ್ನಿಂದ ಸಿದ್ದರಾಮಯ್ಯಗೆ ಮೇಲುಗೈ ಸಾಧಿಸಿದಂತಾಗಿದೆ. ಇಂದು ಬೆಳಗ್ಗೆ ಕೂಡ ಹಲವು ಶಾಸಕರು, ಸಚಿವರು ಸಿಎಂ ನಿವಾಸಕ್ಕೂ ಬಂದು ಚರ್ಚೆ ಮಾಡಿ ಹೋಗಿದ್ದಾರೆ. ಇಷ್ಟೆಲ್ಲಾ ಪಕ್ಷದಲ್ಲಿ ಬೆಳವಣಿಗೆ ಆಗ್ತಿದೆ. ಹೈಕಮಾಂಡ್ ಎಂಟ್ರಿ ಕೊಡದಿದ್ರೆ ಆಡಳಿತದ ಮೇಲೆ ಪರಿಣಾಮ ಬೀರುತ್ತೆ. ಒಂದು ವೇಳೆ ಅಧಿಕಾರ ಹಂಚಿಕೆ ವಿಚಾರ ಬಂದ್ರೆ ನಮ್ಮ ನಡೆ ಹೇಗಿರಬೇಕು, ಬದಲಾವಣೆಯಾದ್ರೆ ಸಿಎಂ ಬಣದ ಶಾಸಕರು ಹೇಗಿರಬೇಕು, ಹೀಗೆ ಹತ್ತು ಹಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿ ಪ್ಲಾನ್ ಮೇಲೆ ಪ್ಲಾನ್ಗಳನ್ನ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ಆಪ್ತ ಬಣ ಡಿಕೆ ಪಟ್ಟದ ಆಟಕ್ಕೆ ಎಐಸಿಸಿ ಪತ್ರಿಕಾ ಪ್ರಕಟಣೆಯನ್ನೇ ಎರಡನೇ ದಾಳವಾಗುರುಳಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ಹದಿನೆಂಟರಂದು ಬಿಡುಗಡೆ ಮಾಡಿದ್ದ ಪತ್ರಿಕಾ ಪ್ರಕಟಣೆಯಲ್ಲಿ ಲೋಕಸಭೆ ಚುನಾವಣೆವರೆಗೂ ಡಿಕೆ ಕೆಪಿಸಿಸಿ ಅಧ್ಯಕ್ಷರು ಅಂತ ಇದೆ. ಇದೀಗ ಚುನಾವಣೆ ಬಳಿಕವೂ ಡಿಕೆಶಿ ಕೆಪಿಸಿಸಿ ಅಧ್ಯಕ್ಷರಾಗಿರೋ ಬಗ್ಗೆ ಸಿಎಂ ಬಣ ಪ್ರಶ್ನೆ ಮಾಡ್ತಿದೆ. ಈ ಬಗ್ಗೆ ಸಿದ್ದು ಆಪ್ತ ರಾಜಣ್ಣ ಖಡಕ್ ಪ್ರಶ್ನೆ ಮಾಡಿದ್ದಾರೆ.
ಈ ಎ I C C ನಲ್ಲಿ ಒಂದು ಲೆಟರ್ ನೀವೆಲ್ಲ ಓದಿದಿರೋ, ನೋಡಿದಿರೋ, ಇದು ತೋರಿಸ್ತೀನಿ ನಿಮ್ಗೆ. Siddaramaiah will be the chief minister ಅಂತ ಹೇಳಿದ್ರು. ಆಫ್ಟರ್ that ಅದೇ ಲೆಟರ್ ಅಲ್ಲಿ A I C C communication ಅಲ್ಲಿ ಏನಿದೆ, D K Shivakumar will be the lone D C M, he will continue up to the parliament election ಅಂತ ಹೇಳಿದ್ರು. ರೈಟಿಂಗ್ ಅಲ್ಲಿ ಇದೆ ಅದು. ಅದು ಫಾಲೋ ಆಗಿದೆಯಾ? ಬೇರೆಯವ್ರನ್ನ ಕೇಳ್ಬೇಕಾದ್ರೆ ಅವರು ನಡ್ಕೋಬೇಕಲ್ಲ, ಅದು ಅದು ರೈಟಿಂಗ್ನಲ್ಲಿ ಇರುವಂಥದ್ದು. ಇದೇನು ಮೂವತ್ತು ತಿಂಗಳಾಗಿತ್ತು, ಇಪ್ಪತ್ತು ತಿಂಗಳಾಗಿತ್ತು ಅಂತೇಳಿ ಇದೇನು ಎಲ್ಲೂ ಕೂಡ ರೈಟಿಂಗ್ನಲ್ಲೂ ಇಲ್ಲ. ಅದು ಯಾರ್ಯಾರು ಮಾತಾಡ್ಕೊಂಡವರೋ ನಮ್ಗೆ ಯಾರಿಗೂ ಗೊತ್ತೂ ಇಲ್ಲ. ಮೊದಲು ಏನೆಲ್ಲ ಇದೆ ನಾನು ಅದನ್ನು ನಡ್ಕೋಬೇಕು, ಆಮೇಲೆ ಇನ್ನೊಬ್ಬರನ್ನ ಕೇಳಬೇಕು.
ಸಿದ್ದರಾಮಯ್ಯ ಬಣ ಹೈಕಮಾಂಡ್ ಸಂದೇಶವನ್ನೇ ಮೂರನೇ ದಾಳವಾಗಿಸಿಕೊಂಡಿದೆ. ಅಂದಿನ ರಾಜ್ಯ ಉಸ್ತುವಾರಿ ಕೆಸಿ ವೇಣುಗೋಪಾಲ್ ಸಿಎಂ ಡಿಸಿಎಂ ಹೆಸರನ್ನ ಘೋಷಣೆ ಮಾಡಿದ್ರು. ನಾನು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಹೈ ಸಂದೇಶ ಹೊತ್ತು ಬಂದಿದ್ದೀನಿ, ಅವರ ನಿರ್ಧಾರ ನಿಮಗ್ ತಿಳಿಸ್ತಿದ್ದೀನಿ ಅಂದಿದ್ದ ವೇಣುಗೋಪಾಲ್ ಸಿಎಂ ಆಗಿ ಸಿದ್ದರಾಮಯ್ಯ, ಡಿಸಿಎಂ ಆಗಿ DK Shivakumar ಹೆಸರು ಘೋಷಣೆ ಮಾಡಿದ್ರು. ಅಷ್ಟೇ ಅಲ್ಲ, ಲೋಕಸಭೆ ಚುನಾವಣೆವರೆಗೂ ಡಿಕೆಶಿ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಾರೆ ಅಂತ ಸಂದೇಶ ಕೊಟ್ಟಿದ್ರು. ಇದೇ ಹೇಳಿಕೆ ಮುಂದಿಟ್ಟು ಈಗ ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಿ, ಇಲ್ಲ ಕುರ್ಚಿ ಆಟದಲ್ಲಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಲಿ ಅಂತ ಒತ್ತಡ ಹೇರೋ ತಂತ್ರ ಮಾಡ್ತಿದೆ.
To convey his decision, Congress President decisions, through the media to the people of Karnataka and the nation. He decided to make Siddaramaiah as the Chief Minister of Karnataka. Siddaramaiah will be the Chief Minister of Karnataka. D K Shivakumar will be the only one Deputy C M of Karnataka. He will continue as a P C C President till the parliament election is over.
ವಿಪಕ್ಷಗಳ ಬಾಯಿಗೆ ಆಹಾರವಾಯಿತು ಕೈ ಕುರ್ಚಿ ಕಲಹ. ಕೈ ಮನೆಯಲ್ಲಿ ನಡೀತಿರೋ ಸಿಎಂ ಕುರ್ಚಿ ಕಾಳಗ ಆಡಿಕೊಳ್ಳೋರ್ ಬಾಯಿಗೆ ಆಹಾರವಾದಂತೆ ವಿಪಕ್ಷಗಳ ಟೀಕೆಗೆ ಗುರಿಯಾಗ್ತಿದೆ. ನಿಮ್ ಕೈಯಲ್ಲಾದ್ರೆ ಆಡಳಿತ ನಡೆಸಿ, ಇಲ್ಲ ಬಿಟ್ಟು ಮನೆಗೆ ಹೋಗಿ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಚಾಟಿ ಬೀಸಿದ್ದಾರೆ.
ಅವ್ರು ತಮ್ಮ ತಮ್ಮ ಇದರಲ್ಲಿನ ಬೇಕಂತಾರೆ, ಇವ್ರು ಬಿಡ್ಲಿಕ್ಕೆ ತಯಾರಿಲ್ಲ. ಹಿಂಗಾಗಿ ರಾಜ್ಯದ ಸಂಪೂರ್ಣವಾದಂಥ ಆಡಳಿತ ವ್ಯವಸ್ಥೆ ಕುಸಿದು ಬಿದ್ದು ಹೋಗಿದೆ. ನಿಮ್ಗೆ ಆಡಳಿತ ನಡೆಸ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಬಿಟ್ಟು ಹೋಗ್ರಿ.
ವಿಪಕ್ಷ ನಾಯಕ ಆರ್ ಅಶೋಕ್ ಸರ್ಕಾರ ಸತ್ ಹೋಗಿದೆ ಅಂತ ಕುಟುಕಿದ್ರೆ, ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಪಿಶಾಚಿಗಳಿಗೆ ಹೋಲಿಸಿ ವ್ಯಂಗ್ಯವಾಡಿದ್ದಾರೆ. ಹಳ್ಳಿ ಹಕ್ಕಿ ವಿಶ್ವನಾಥ್ ಸಿದ್ದರಾಮಯ್ಯ ಡಿಕೆ ಬ್ರದರ್ಸ್ ತಲೆ ಮೇಲೆ ಕೈಯಿಟ್ಟು ಆಣೆ ಮಾಡಿದಿರಿ, ವಚನ ಭ್ರಷ್ಟರಾಗಬೇಡಿ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ.
ಇಡೀ ರಾಜ್ಯದಲ್ಲಿ ಒಂದು ರೀತಿ ಗೊಂದಲದ ವಾತಾವರಣ. ಕರ್ನಾಟಕದಲ್ಲಿ ಸರ್ಕಾರ ಒಂದು ರೀತಿ ಸತ್ತೋಗಿದ್ದ ರೀತಿ ಇದೆ. ಇದೊಂದು ಸಂಘರ್ಷ ಅಂತಿಮ ಘಟ್ಟಕ್ಕೆ ಮುಗ್ಬಿಟ್ಟಿದೆ. Final stage. Congress party ಮನೆಯೊಂದು ಎರಡು ಬಾಗಿಲಾಗೋಗ್ಬಿಟ್ಟಿದೆ.
ಹಳ್ಳಿ ಕಡೆ ಒಂದು ಗಾದೆ ಹೇಳ್ತಾರಲ್ಲ, ಹೋಗದ ಪಿಶಾಚಿ ಅಂದ್ರೆ ಇಲ್ಲ ಬಂದೆ ಗವಾಕ್ಷಿ ಅಂತ. ಯಾರು ಬಂದ್ರೆ ಅದೇ ಹೋರಾಟ ನೋಡ್ತಿದ್ರೆ ಎಲ್ಲಿ ಸರ್ಕಾರ ಹೋಗುತ್ತೋ ಸದ್ಯದಲ್ಲೇ ನಾವೆಲ್ಲನೂ ಚುನಾವಣೆಗೆ ಸಿದ್ಧರಾಗ್ಬೇಕನ್ನೋ ಅಂತ ಅನ್ನೋ ರೀತಿ ಆಗ್ತಾ ಇದೆ.
ಡೆಲ್ಲಿ ಡೆಲ್ಲಿ ಕರ್ನಾಟಕ ಭವನ ಎಲ್ಲ ಹೇಳ್ತಾರೆ, ಹೌದು ವಚನ ಆಗಿದೆ, ವಚನ ಭ್ರಷ್ಟತೆ ಮಾಡಬೇಡಿ ಮುಖ್ಯಮಂತ್ರಿಗಳೇ. ವಚನ ಭ್ರಷ್ಟತೆ ಮಾಡಿದವರು ಯಾರೂ ಬದುಕಿಲ್ಲ, ಯಾರೂ ಬದುಕಿಲ್ಲ.
ಅದೇನೇ ಇರಲಿ, ನವೆಂಬರ್ ಮುಗಿತಾ ಬರ್ತಿದ್ದಂತೆ ಕಾಂಗ್ರೆಸ್ ಪಾಳಯದಲ್ಲಿ ಕಂಪನ ಶುರುವಾಗಿದೆ. ಈ ಕಂಪನ ಪಕ್ಷದಲ್ಲಿ ಮಹತ್ವದ ಬದಲಾವಣೆಗೆ ಕಾರಣವಾಗುತ್ತೋ ಇಲ್ಲ ಶಾಂತವಾಗಿ ತಂಗಾಳಿ ಬೀಸುತ್ತೋ ಕಾದು ನೋಡಬೇಕು. Bureau report, T V nine.